ಹಾಯ್ ಹಲೋ ನಮಸ್ತೆ ಫ್ರೆಂಡ್ಸ್, welcome to Shravani ಅಡುಗೆ ಮನೆ. ಇವತ್ತು ರೊಟ್ಟಿ ಮಾಡಿ ಉಳ್ದಿರ್ತಾವಲ್ರಿ, ಅದರಲ್ಲೇ ಅದು ಉಪ್ಪಿಟ್ಟು ಹೆಂಗೆ ಮಾಡೋದು ಅಂಥೇಳಿ ನೋಡೋಣ ಬರ್ರಿ. ಅದಕ್ಕೆ ಹಿಂಗೆ ರೊಟ್ಟಿ ಉಳ್ದಿರ್ತಾವಲ್ರಿ, ಅವನ್ನ ಈ ರೀತಿ ಮುರ್ಕೊಂಡು ಇಟ್ಕೋಬೇಕ್ರಿ. ಇದಕ್ಕೆ ಸ್ವಲ್ಪ ನೀರು ಹಾಕಿ ಒಂದು ಹತ್ತು ನಿಮಿಷ ನೆನೆ ಬಿಡ್ಬೇಕ್ರಿ ಅವನ್ನ. ಇಲ್ಲಿಲ್ಲಂದ್ರೆ ಭಾಳಷ್ಟು ನೀರು ಹಾಕಿ ಅವನ್ನ ಬಸ್ಕೊಂಡಾರ ಇಟ್ಕೋಬೇಕಂದ್ರೆ ನೆನಿತಾವ ಅವು. ಖಡಕ್ ರೊಟ್ಟಿ ಇರ್ತಾವಲ್ರಿ, ಅದ್ರ ಸಲುವಾಗಿ ನೆನಿಬೇಕವ. ನೋಡಿರಿ ಇಲ್ಲಿ ನಾನು ಇವತ್ತು ಹಂಗೆ ನೀರು ಚುಮ್ಮುಕ್ ಹೊಡೆದ ಒಂದು ಹತ್ತು ನಿಮಿಷ ನೆನೆಯಾಕೆ ಬಿಟ್ಟಿದ್ನಿ ರೀ ಅವನ್ನ. ಹಿಂಗೆ ರೊಟ್ಟಿ ಅದು ಉಳಿದ್ರೆ ಮಾಡ್ಕೊಂಡು ತಿನ್ನಿರಿ, ಭಾಳ ಅಂದ್ರೆ ಭಾಳ ಮಸ್ತಾಗಿರ್ತೈತಿ. ಎಲ್ಲರೂ ಒಮ್ಮೆ ಟ್ರೈ ಮಾಡಿ ನೋಡಿರಿ ಇದು. ನೋಡಿರಿ ನಿಮ್ಗೆ ಎಷ್ಟು ಬೇಕು, ಸಣ್ಣ ಬೇಕಂದ್ರೆ ಸಣ್ಣ, ದೊಡ್ಡ ಬೇಕಂದ್ರೆ ದೊಡ್ಡ ಪೀಸ್ ಮಾಡ್ಕೊಂಡು ಮುರ್ಕೊಂಡು ಅದಕ್ಕೆ ನೀರು ಸ್ವಲ್ಪ ಚುಮುಕ್ ಹೊಡೆದು ಒಂದು ಹತ್ತು ನಿಮಿಷ ನೆನೆಯಾಕೆ ಬಿಡ್ರಿ. ಈ ರೀತಿ ನಾನು ನೀರು ಚುಮುಕ್ ಹೊಡೆದು ನೆನೆಯಾಕೆ ಬಿಟ್ಟಿದ್ನಿ ರೀ. ಈಗ ಅದಕ್ಕೆ ಒಗ್ಗರ್ಣೆಗೆ ಏನೇನು ಬೇಕಂತ ನೋಡ್ಕೊಳ್ಳೋನು. ಉಳ್ಳಾಗಡ್ಡಿ ಬೇಕ್ರಿ, ಆಮೇಲೆ ವಟಾಣಿ ಕಾಳು ಆಪ್ಷನಲ್ಲ, ಬೇಕಂದ್ರೆ ಹಾಕೋಬೋದು. ಕೊತ್ತಂಬರಿ, ಹೆಚ್ಚಿದ ಕೊತ್ತಂಬರಿ, ಆಮೇಲೆ ಸ್ವಲ್ಪ ಬೆಲ್ಲ, ರುಚಿಗೆ ತಕ್ಕಷ್ಟು ಉಪ್ಪು, ಹಸಿ ಖಾರ, ಆಮೇಲೆ ಹುಣಸೆ ಹಣ್ಣು ನೆನೆಯಾಕೆ ಹಾಕೇನ್ರಿ ಇಲ್ಲಿ. ಆಮೇಲೆ ಸ್ವಲ್ಪ ಶೇಂಗಾ, ಆಮೇಲೆ ಕರಿಬೇವು ಹಾಕ್ಬೇಕ್ರಿ. ಒಂದು ಬಾಣಲೆ ಇಟ್ಕೊಂಡು ಅದಕ್ಕೆ ಒಂದು ಸ್ವಲ್ಪ ಒಂದು ಎರಡರಿಂದ ಮೂರು ಸ್ಪೂನ್ ಎಣ್ಣೆ ಹಾಕ್ಬೇಕ್ರಿ. ಹಾಕಿದ ಮೇಲೆ ಸಾಸ್ವೆ ಜೀರಿಗೆ ಹಾಕಿ ಸಾಸ್ವೆ ಜೀರಿಗೆ ಚಟಾಪಟ ಅನ್ನೋ ತನಕ ಸ್ವಲ್ಪ ಕಾಯ್ಬೇಕು. ನೋಡಿರಿ ಇಲ್ಲಿ ಸಾಸ್ವೆ ಮತ್ತು ಜೀರಿಗೆ ಹಾಕಾಕತ್ತೀನಿ. ಸಾಸ್ವೆ ಜೀರಿಗೆ ಹಾಕಿದ್ಮೇಲೆ ಅವು ಚಟ್ಪಟ್ ಅನ್ಬೇಕ್ರಿ. ಆಮೇಲೆ ಅದಕ್ಕೆ ಕರಿಬೇವು ಹಾಕೋಬೇಕು. ಶೇಂಗಾನು ಈಗ ಹಾಕೋಬೇಕ್ರಿ. ಶೇಂಗಾ ಹಾಕ್ಕೊಂಡು ಅವನ್ನ ಸ್ವಲ್ಪ ಶೇಂಗಾ ಫ್ರೈ ಮಾ ಆಗೋ ತನಕ ಬಿಡ್ಬೇಕು. ಒಂದು ಎರಡು ನಿಮಿಷ ಬಿಟ್ವಿ ಅಂದ್ರೆ ಶೇಂಗಾ ಫ್ರೈ ಆಕ್ಕವ. ಕೈ ಆಡಿಸ್ಬೇಕು ಕೋತಿರ್ಬೇಕು. ಆಮೇಲೆ ಇದಕ್ಕೆ ಒಂದು ಸ್ವಲ್ಪ ಹಸಿ ಬಟಾಣಿ ಇದ್ವಲ್ರಿ, ಅವ್ನ ಹಾಕೇನಿ. ಆ ಹಸಿ ಬಟಾಣಿ ಇದ್ರೆ ಹಾಕೋರಿ, ಇಲ್ಲಾಂದ್ರೆ ಏನು ನಡಿತೈತಿ. ಆಮೇಲೆ ಉಳ್ಳಾಗಡ್ಡಿ ಹಾಕಿ ಅವನ್ನ ಒಂದು ನಿಮಿಷ ಫ್ರೈ ಮಾಡ್ಕೋಬೇಕು. ನೋಡ್ರಿ ಈಗ ಬೇಯಾಕತೈತಿ ಹಿಂಗೆ. ಈಗ ಇದಕ್ಕೆ ರುಚಿಗೆ ಎಷ್ಟು ಬೇಕಲ್ಲ ಅಷ್ಟು ಸಾಲ್ಟ್ ಉಪ್ಪು ಹಾಕೋಬೇಕ್ರಿ. ಉಪ್ಪು ಹಾಕೊಂಡ್ಮೇಲೆ ಅದನ್ನು ಸ್ವಲ್ಪ ಕೈ ಆಡ್ಸಿದ್ವಿ ಅಂದ್ರೆ ಆಮೇಲೆ ಅದಕ್ಕೆ ಹಸಿ ಖಾರ ಹಾಕೋಬೇಕ್ರಿ. ನಮ್ಗೆ ಖಾರ ಜಾಸ್ತಿ ಬೇಕಂದ್ರೆ ಜಾಸ್ತಿ ಹಾಕೋಬೇಕು, ಸ್ವಲ್ಪ ಬೇಕಂದ್ರೆ ಸ್ವಲ್ಪ ಹಾಕೋಬೋದು. ಆಮೇಲೆ ಅರ್ಶಿಣ ಪುಡಿ ಹಾಕ್ಬೇಕು. ಅರ್ಶಿಣ ಪುಡಿ ಎಲ್ಲ ಹಾಕಿದ್ಮೇಲೆ ಖಾರ ಅರ್ಶಿಣ ಪುಡಿ ಎಲ್ಲ ಕೂಡುವಂಗೆ ಅದ್ರೊಳಗೆ ಮಿಕ್ಸ್ ಮಾಡ್ಬೇಕ್ರಿ ಅದನ್ನ. ನೋಡ್ರಿ ಹಿಂಗೆ ಫ್ರೈ ಆಗತೈತಿ. ಈಗ ಹುಣಸೆ ಹಣ್ಣು ನೆನೆಸಿಟ್ಕೊಂಡಿದ್ವಲ್ರಿ, ಅದ್ರದ್ದು ನೀರು ಹಾಕೋಬೇಕು. ನೀರು ಇದನ್ನು ಹಾಕೊಂಡ್ಮೇಲೆ ಅದು ಒಂದು ಐದು ನಿಮಿಷರ ಕುದಿಬೇಕ್ರಿ. ಅದನ್ನು ಕುದಿಯಾಕೆ ಬಿಡ್ಬೇಕು. ಅಂದ್ರೆ ಶೇಂಗಾ ವಟಾಣಿ ಕಾಳು ಎಲ್ಲ ಕುದೀತಾವ. ಈಗ ಸ್ವಲ್ಪ ಬೆಲ್ಲ ಹಾಕೋಬೇಕು. ನೋಡ್ರಿ ಇಲ್ಲಿ ಈ ರೀತಿ ಕುದಿಸ್ಬೇಕ್ರಿ. ಅದು ಒಗ್ಗರಣೆ ರೆಡಿ ಆಕೈತಿ. ಈಗ ಅದು ಕುದೀತಂದ್ರೆ ಇದನ್ನು ಶೇಂಗಾ ಮತ್ತು ವಟಾಣಿನೂ ಸತಕ ಕುದೀತಾವ್ರಿ. ಅಂದ್ರೆ ಮಸ್ತಾಗಿರ್ತೈತಿ ತಿನ್ನಾಕ. ಈಗ ರೊಟ್ಟಿ ನೆನೆದಾವ ನೋಡ್ರಿ, ಅವನ್ನೂ ಸತಕ ಇದ್ರೊಳಗೆ ಹಾಕಿ ಹೆಚ್ಚಿಟ್ಟಿದ್ದು ಕೊತ್ತಂಬರಿ ಹಾಕೋಬೇಕು. ಎಲ್ಲ ಏಕ್ ಜೀವ ಆಗುವಂಗೆ ಅದನ್ನು ಕೂಡಿಸ್ಕೋಬೇಕ್ರಿ.
ನೋಡಿರಿ, ಕೂಡಿಸಿದ ಮೇಲೆ ಹಿಂಗೆ ಕಾಣ್ತೈತಿ. ಭಾಳ ಅಂದ್ರೆ ಭಾಳ ಮಸ್ತಾಗಿರ್ತೈತೆ. ಎಲ್ಲರೂ ಬೆಳಗ್ಗೆನ ನಾಷ್ಟಾಕ ಮಾಡ್ಕೊಂಡು ತಿಂದು ನೋಡ್ರಿ, ಹೆಂಗೈತೆ ಅಂಥೇಳಿ ಕಮೆಂಟ್ ಒಳಗೆ ಹೇಳ್ರಿ. ನೋಡಿರಿ, ರೊಟ್ಟಿ ಉಪ್ಪಿಟ್ಟು ತಿನ್ನಾಕ ರೆಡಿ ಆತ್ರಿ. ಇದಕ್ಕೆ ಮೈಸೂರು ಉಪ್ಪಿಟ್ಟನ್ನು ಸತ್ಯಕ್ಕೆ ಅಂತಾರೆ. ಎಲ್ಲರೂ ಒಮ್ಮೆ ಟ್ರೈ ಮಾಡಿ ನೋಡ್ರಿ, ಹೆಂಗೈತೆ ಅಂಥೇಳಿ ಕಮೆಂಟ್ ಬಾಕ್ಸ್ ಒಳಗೆ ತಿಳಿಸ್ರಿ. ರೊಟ್ಟಿ ಉಳಿದಿದ್ರೆ ಎಲ್ಲರೂ ಒಮ್ಮೆ ಮಾಡ್ಕೊಂಡು ತಿನ್ನಿರಿ. Please like, share and subscribe. Thank you for watching. ಧನ್ಯವಾದಗಳು.